ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕ್ರಾಂತಿನೆಲ ಕಿತ್ತೂರಿನಲ್ಲಿ ಇಂದಿನಿಂದ 201ನೇ ವೀರರಾಣಿ ಚೆನ್ನಮ್ಮನವರ ವಿಜಯೋತ್ಸವ ಸಂಭ್ರಮ. ಇಂದಿನಿಂದ 3 ದಿನಗಳ ಕಾಲ ಚೆನ್ನಮ್ಮನ ಕಿತ್ತೂರಿನಲ್ಲಿ ಪ್ರಾರಂಭವಾಗಿರುವ ಕಿತ್ತೂರು ಉತ್ಸವವನ್ನು ಇಂದು Karnataka ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸತೀಶ್ ಜಾರಕಿಹೊಳಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಬೈಲಹೊಂಗಲ ಶಾಸಕ ಮಹಂತೇಶ್ ಕೌಜಲಗಿ, ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ, ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿ, ಶಾಸಕ ಆಸಿಫ್ ಸೇಠ್ ಸೇರಿ ಪೂಜ್ಯ ಶ್ರೀಗಳು ಹಾಗೂ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, 201ನೇ ಕಿತ್ತೂರಾಣಿ ಚೆನ್ನಮ್ಮನವರ ವಿಜಯೋತ್ಸವ ಹಾಗೂ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಹಾಗೂ ನವೆಂಬರ್ ಕ್ರಾಂತಿ ಹಾಗೂ ಕಿತ್ತೂರಿನಲ್ಲಿ ವಿವಿಧ ತಾಲೂಕು ಕೇಂದ್ರಗಳ ಬೇಡಿಕೆಗಳ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ಏನಿವತ್ತು ಕ್ರಾಂತಿನೆಲ ಕಿತ್ತೂರಿನಲ್ಲಿ ಒಂದ್ ರೀತಿ 201ನೇ ವಿಜಯೋತ್ಸವ ವಿಶೇಷವಾಗಿ ಇವತ್ತು ಮಾನ್ಯ ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಸರ್ ನಮಸ್ತೆ. ಇವತ್ತು 201ನೇ ವಿಜಯೋತ್ಸವ ಚೆನ್ನಮ್ಮನವರು.
ಭಾಳ ಹೆಮ್ಮೆ ಆಗಿದೆ ನಮಗೂ ಕೂಡ. 201ನೇ ವಿಜಯೋತ್ಸವವನ್ನು ಇವತ್ತು ನಾವು ಕಿತ್ತೂರಿನಲ್ಲಿ ಭಾಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದೀವಿ. ಸರ್ಕಾರ ಕೂಡ ಇದಕ್ಕೆ ಭಾಳಷ್ಟು ಹಣಕಾಸಿನ ಪ್ರೋತ್ಸಾಹ ಮಾಡಿದೆ. ಸೊ ಡೆವಲಪ್ಮೆಂಟ್ ಕೂಡ ಈ ಉತ್ಸವದಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದೊಂದು ಈ ಭಾಗಕ್ಕೆ ಬೆಳಗಾವಿ ಜಿಲ್ಲೆ ಇರ್ಬೋದು, dharwad, Bagalkot ಅವರು ಕೂಡ ಒಂದು ಹಬ್ಬದ ವಾತಾವರಣ ಆಗಿದೆ. ಭಾಳಷ್ಟು ಜನ ವೀಕ್ಷಣೆ ಮಾಡ್ಲಿಕ್ಕೆ ಕೂಡ ಬರ್ತಾ ಇದ್ದಾರೆ. ಸೊ ಏನು ಜಿಲ್ಲಾಡಳಿತದಿಂದ ಮಾಡಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡುವಂತ ಪ್ರಯತ್ನ ಮಾಡಿದ್ವಿ.
ಸರ್, ಈಗ ತಾವು ಹೇಳಿದ್ರಿ ಮೊನ್ನೆ ಒಂದ್ ರೀತಿ ಬೆಂಗಳೂರಲ್ಲಿ ನಾನು ಸಿಎಂ ರೇಸಲ್ಲಿ ಇಲ್ಲ, ವಿಶೇಷವಾಗಿ ನಾನು ಬಿಟ್ಟಿದ್ದೀನಿ ಅಂತ. ಮತ್ತೆ ನಿನ್ನೆ ಮುಖ್ಯಮಂತ್ರಿಗಳ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರ್ತಕ್ಕಂಥದ್ದು.
ಅಲ್ಲ, ಅವರು ಹೇಳಿದ್ದು ಸಿಎಂ ಪೋಸ್ಟ್ ಅಲ್ಲದು, ಅಹಿಂದ ಸಂಘಟನೆ ಬಗ್ಗೆ ಹೇಳಿದ್ದಾರೆ.
ಮುಂದಿನ ನಾಯಕ. ಹಾಂ ಸರ್.
ಅಹಿಂದ ಸಂಘಟನೆ ನೇತೃತ್ವವನ್ನು ವಹಿಸ್ಕೋಬೇಕಂತ ಹೇಳಿದಾರೆ ಹೊರತಾಗಿ ಸಿಎಂ ಅಧ್ಯಕ್ಷ ಸ್ಥಾನ ಬಗ್ಗೆ ಹೇಳಿಲ್ಲ ಅವರು.
ಈಗ DCC ಬ್ಯಾಂಕಲ್ಲಿ ವಿಶೇಷವಾಗಿ ನಿಮ್ಮ ಅಭ್ಯರ್ಥಿ ಇಲ್ಲಿ ತಮ್ಮ ಬೆಂಬಲಿಗರ ನಾನಾ ಸಾಹೇಬ್ ಪಾಟೀಲ್ ಅವರು ಗೆದ್ದಿರ್ತಕ್ಕಂಥದ್ದು. 28ಕ್ಕೆ ರಿಸಲ್ಟ್ ಬರುತ್ತೆ ಸರ್.
ಆ ರಿಸಲ್ಟ್ ಬರ್ತೈತೆ. ಸೊ ಹೆಚ್ಚು ಕಮ್ಮಿ ಈಗಾಗಲೇ ಅನಧಿಕೃತವಾಗಿ ಅವರು ಗೆದ್ದಿದ್ದಾರೆ, ಘೋಷಣೆ ಮಾಡಬೇಕಾಗಿದೆ.
ಹಾಂ ಸರ್.
ಸೊ ನೋಡೋಣ, ಯಾರೇ ಬಂದರೂ ಕೂಡ ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡೋಕಷ್ಟೇ.
ಸರ್, ಕೊನೆ ಪ್ರಶ್ನೆ, ಕಿತ್ತೂರು ಬರೇ ಇದಾಗಿದೆ ಸರ್, ಪ್ರತಿ ತಾಲೂಕುಗಳಿಗೆ ಕೇಂದ್ರಗಳಾಗಬೇಕು ಅಂತಕ್ಕಂಥದ್ದು, ಮತ್ತೆ ಸಾಕಷ್ಟು ಇನ್ನ ಬೇಡಿಕೆಗಳಿದೆ ಸರ್ ನಿಮ್ಮ.
ಇದೆ ಅಲ್ಲ, ಶಾಸಕರು ಕೂಡ ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೀವಿ. ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ 5 ಕೋಟಿ ರೂಪಾಯಿ ಅನುದಾನ ಕೊಡ್ತಾ ಇದ್ದೀವಿ. ಬೇರೆ ಬೇರೆ ಇಲಾಖೆಯಿಂದ ಅವ್ರು ತಂದು ಡೆವಲಪ್ ಮಾಡ್ತಿದ್ದಾರೆ. ಸೊ ಹಿಂದೆ ಕಂಪೇರ್ ಮಾಡಿದ್ರೆ ಇವತ್ತಿನ ಹಣ ಜಾಸ್ತಿ ಇದೆ ಎಲ್ಲ ರೀತಿಯಿಂದ. ಸೊ ಒಳ್ಳೆ ರೀತಿ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ, ನವೆಂಬರ್ ಕ್ರಾಂತಿ ಬಗ್ಗೆ ಹೆಂಗೆ ಸರ್ ಇದು?
ಕ್ರಾಂತಿ ಯಾವುದಿಲ್ಲ, ನವೆಂಬರ್ ಇಲ್ಲ, ಡಿಸೆಂಬರ್ ಇಲ್ಲ, ಯಾವುದಿಲ್ಲ, ಯಾವುದೇ ಕ್ರಾಂತಿ ಇಲ್ಲ. ಪಕ್ಷದನ್ನ ಸರಿಯಾದ ರೀತಿಯಿಂದ ನಿಭಾಯಿಸ್ತದೆ.
ಸಿಎಂ ಏನು ಬದಲಾವಣೆ ಆಗೋದಿಲ್ಲ?
ಇಲ್ಲ, ನನ್ನ ಲಸಿಂದ ಆಗೋಲ್ಲ.
ಇವಿಷ್ಟು ಒಟ್ಟು ಅವಶ್ಯಕತೆ ಗೊತ್ತಾಯ್ತಲ್ಲ ಮನೆ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.